ಇಂದು ಫೆಬ್ರವರಿ 25ನೇ ತಾರೀಕು. ಮರುಳ ಮುನಿಯನ ಕಗ್ಗ ದರ್ಶನ ಈ ಪುಸ್ತಕದ 5ನೇ ನಿವೇದನೆ. ಆತ್ಮೀಯರೇ, ನಮಸ್ಕಾರ. ನಿನ್ನೆ ನಾವು ಮಹಾನ್ ಮಹೋಪಾಧ್ಯಾಯ ವಿದ್ವಾನ್ ಶ್ರೀ ಎನ್. ರಂಗನಾಥ ಶರ್ಮಾ ಅವರ ಸಂಕ್ಷಿಪ್ತ ಜೀವನ ದರ್ಶನವನ್ನು ನಾನು ನಿಮಗೆ ನಿವೇದಿಸಿದೆ. ಆಗ ಅವರ ಒಂದು ಚಿತ್ರವನ್ನು ತೋರಿಸಲಿಕ್ಕೆ ಮರೆತು ಬಿಟ್ಟೆ. ಇದು ಶ್ರೀ ರಂಗನಾಥ ಶರ್ಮಾರವರ ಒಂದು ಮುಖಭಾವ, ಒಂದು ಬಹು ಪಾಂಡಿತ್ಯಪೂರ್ಣ ಮುಖಭಾವ. ಈಗ ನಿಟ್ಟೂರು ಶ್ರೀನಿವಾಸರಾಯರು ಇವರಿಗೆ ಏನು ಹೇಳಿದ್ರು ಅಂತಂದರೆ, ನೀವು ಈ ಮರುಳ ಮುನಿಯನ ಕಗ್ಗವನ್ನು ಶುದ್ಧೀಕರಿಸಿ ಕೊಡ್ರಿ ಸರಿಯಾಗಿ. 1980, ಸುಮಾರು 2, 2.5, 3 ವರ್ಷಗಳ ಕಾಲ ಆ ಗ್ರಂಥ, ಆ ಪದ್ಯಗಳನ್ನು, ಆ ಮುಕ್ತಕಗಳನ್ನು ಕುರಿತು ಸರಿಪಡಿಸಿ ಕೊಟ್ಟರು. 1984ರಂದು ಅದು ಮೊದಲ ಮುದ್ರಣ ಕಾಣ್ತು. ಅಲ್ಲೇ ಒಂದು ಅವ್ರಿಗೆ ಇನ್ನೂ ಒಂದು ಹೇಳಿದರು ನಿಟ್ಟೂರು ಶ್ರೀನಿವಾಸರಾಯರು, ಒಂದು ತಾವು ಅದರ ವಿಮರ್ಶೆ ಮಾಡಬೇಕು, ಅದನ್ನು ಅದರಲ್ಲಿ ಅದರ ಮಹತ್ವವನ್ನು ತಿಳಿಸಬೇಕು ಅಂಥೇಳಿ ವಿನಂತಿಸಿಕೊಂಡಿದ್ದರು. ಹೀಗಾಗಿ ಒಂದು 5 ಪುಟಗಳ ಅಪೂರ್ವವಾದ ಪ್ರಸ್ತಾವನೆಯನ್ನು ಶ್ರೀ ಎನ್. ರಂಗನಾಥ ಶರ್ಮಾರವರು ಬರೆದು ಇಟ್ಟಿದ್ದಾರೆ. ಈ ನನ್ನ ಪುಟ್ಟ ವಿಡಿಯೋದಲ್ಲಿ ಅಷ್ಟನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಆಶ್ಚರ್ಯ ಅನ್ನಿಸ್ತದೆ, ಮರಳು ಮುನಿಯನ ಕಗ್ಗ, ಮರಳು ಮುನಿಯನ ಕಗ್ಗ ಮಂಕುತಿಮ್ಮನ ಕಗ್ಗದ ಮುಂದುವರಿದ ಭಾಗ ಅಥವಾ ಅದರ ಎರಡನೆಯ ಭಾಗ ಅನ್ನುವಂತಹ ನಿರ್ದಿಷ್ಟವಾದ ಅಭಿಪ್ರಾಯ ಶ್ರೀ ಎನ್. ರಂಗನಾಥ ಶರ್ಮಾ ಅವರವರದು. ಆ ಪ್ರಸ್ತಾವನೆಯಲ್ಲಿ ಇದನ್ನು ಸ್ಪಷ್ಟವಾಗಿ ನಾವು ನೋಡಬಹುದು, ಬರೆದೂ ಇಟ್ಟಿದ್ದಾರೆ ಹೀಗೆ ಅಂಥೇಳಿ. ಏನಪ್ಪ ಒಂದು ಪಕ್ಷಿ ನೋಟ, ಆ ಪ್ರಸ್ತಾವನೆಯ ಒಂದು ಪಕ್ಷಿ ನೋಟ. ಇಲ್ಲಿ ಏನಿದೆಯಪ್ಪ ಅಂದರೆ ಸಂಪೂರ್ಣ ಬ್ರಹ್ಮಾಂಡದ ಒಂದು ಬ್ರಹ್ಮಾಂಡವೇ ಇಲ್ಲಿಯ ಮುಕ್ತಕಗಳ ಚಿಂತನೆಯಲ್ಲಿದೆ. ಅಧಿದೈವ, ಅಧಿಲೋಕ, ಅಧ್ಯಾತ್ಮ ಇವೆಲ್ಲ ಇವೇ ವಸ್ತುಗಳ ಚಿಂತನೆ ಇಲ್ಲಿಯುಂಟು.
ಬಾಳಿಗೆ ಒಂದು ದೃಢವಾದ ನಂಬಿಕೆ ಬೇಕು. ಅದು ಬಾಳನ್ನು ಬೆಳಗಿ ಜೀವನವನ್ನು ಚೆನ್ನಾಗಿ ಹರಸಬೇಕು, ಹಸನು ಮಾಡಬೇಕು ಅನ್ನುವಂಥ ಆ ಅದ್ಭುತವಾದ ದರ್ಶನ ಮರುಳ ಮುನಿಯನ ಕಗ್ಗದಲ್ಲಿದೆ ಅಂತ ಹೇಳ್ತಾರೆ ಅವರು. ಇಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಮರಳು ಮುನಿಯ ಬಹುದೊಡ್ಡ ದಾರ್ಶನಿಕ, ಬ್ರಹ್ಮಪತ್ತನ ಭಿಕ್ಷುಕನಾಗಿ ನಮಗೆ ಇಲ್ಲಿ ಗೋಚರಿಸ್ತಾನೆ ಅಂಥೇಳಿ ಅವರ ಅತ್ಯಂತ ನಿಕಟವಾದ ಅಧ್ಯಯನದಿಂದ ಅವರು ಇದನ್ನು ಬರೀತಾರೆ. ಆವಾಗ ಅವ್ರು ಹೇಳ್ತಾರೆ, ಬಹುಕಾಲದ ಬದುಕು ಮರಣ ನಿನಗೆ ಸೇರಿದ್ದಲ್ಲ, ಬೇಗ ಕಣ್ಣು ಮುಚ್ಚಿ ಧರ್ಮ ಮಾರ್ಗದಲ್ಲಿ ದುಡಿಯುವುದು ನಿನ್ನ ಕರ್ತವ್ಯ ಮರಳು ಮುನಿಯ ಅಂಬುದಂಥ ಅದ್ಭುತವಾದ ಉಪದೇಶವನ್ನು, ಕರ್ತವ್ಯದ ಉಪದೇಶವು ಈ ಮರಳು ಮುನಿಯನ ಕಗ್ಗದಲ್ಲಿದೆ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಅಸಮತೆ ಇದೆ. ಅಸಮತೆ ಏನಿದು? ದೇವರ ಲೀಲೆ, ಶಿವಲೀಲೆ ಅಂತಾರವರು. ಅದು ಬಹಳ ಗಂಭೀರವಾದ ವಿಚಾರ ಇರಲಿ ಎನ್ನುತ್ತಾ, ಆದರೆ ಬದುಕಿರುವಷ್ಟು ನೀವು ಏನು ಮಾಡಬೇಕು ಅಂದರೆ ಎಲ್ಲರಿಗೂ ಯಾವುದೇ ಭೇದ ಭಾವ ಎಣಿಸದೆ ಎಲ್ಲರಿಗೂ ಉಪಕಾರ ಮಾಡುತ್ತಾ ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ನೀವು ಎಲ್ಲಿಂದ ಬಂದ್ರಿ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೀರಿ ಗೊತ್ತಿಲ್ಲ, ಕೇವಲ ನಿಮ್ಮ ಎದುರಿಗೆ ಏನದಪ್ಪ ಅಂದ್ರೆ ನಿಮಗೊಂದು ಒಳ್ಳೆಯ ಬದುಕು ಇದೆ, ಒಳ್ಳೆಯ ಕರ್ತವ್ಯವಿದೆ. ಏನು ಗಳಿಸಿರ್ತೀರೋ ಅದು ನಿಮ್ಮದಲ್ಲ, ಋಣ ಮುಗೀತು, ಮಮತೆ ಇಟ್ಕೋಬ್ಯಾಡ್ರಿ, ಹೊರಟು ಹೋಗಿರಿ ಅಂತ ಹೇಳ್ತಾರೆ. ಈ ಕುರಿತು ಒಂದು ಅದ್ಭುತವಾದಂಥ ಮುಕ್ತಕ 637. ಬೆತ್ತಲೆಯ ನೀಂ ಬಂದೆ ಬೆತ್ತಲೆಯ ನೀಂ ಪೋಪೆ, ವಸ್ತ್ರವೇಷಗಳೆಲ್ಲ ನಡುವೆ 4 ದಿನ, ಚಟ್ಟಕ್ಕೆ ನಿನ್ನ ನೇರಿಪ ಮುನ್ನ ನೀನಾಗಿ ಕಿತ್ತೆಸೆಯೋ ಕಂತೆಗಳ ಮರುಳ ಮುನಿಯ. ನಮ್ಮ ನರಸಿಂಹ ಭಟ್ಟರ ಅಪೂರ್ವವಾದಂಥ ಅನುವಾದ ನೋಡಿ. Naked you came to this world and naked you depart. All clothes and guises are only for a few days in between. Throw off all your outer burdens yourself before you are lifted up to the bier. ಮರುಳ ಮುನಿಯ.
ಈ ರೀತಿಯಾಗಿ ಅದ್ಭುತವಾದ ಮುಕ್ತಕಗಳು, ಒಂದು ಗಂಭೀರವಾದ ಸ್ಪಷ್ಟವಾದ ಒಂದು ಸಂದೇಶ, ಸ್ಪಷ್ಟವಾದ ಚಿಂತನೆಗಳು ಇಲ್ಲಿವೆ. ಜೀವನದಲ್ಲಿ ಉಪಯೋಗವಾಗುವಂಥ, ಮಾರ್ಗದರ್ಶಕವಾದಂಥ ಉಪಯೋಗಿಸುವ ಮುಕ್ತಕಗಳೂ ಇಲ್ಲುಂಟು. ಉದಾಹರಣೆಗೆ ನಾವು ಇಲ್ಲಿ ಒಂದು 802ರ ಮುಕ್ತಕವನ್ನು ನೋಡೋಣ. ಜೀವಕ್ಕೆ ಸತ್ಯಾರ್ಥವನ್ನು ಬೆಳಗಿಸುತ್ತಿರುವ ದೀವಿಗಳೀ ಮೂರು ಹೊರಗೊಳಗೆ ಸುತ್ತಲ್, ಕಾವ್ಯ ವಿಜ್ಞಾನಂಗಳಿವು ಮೇಲೆ ದೈವ ಪ್ರಭಾವವೇ ಮೂರೆಲವೋ ಮರುಳ ಮುನಿಯ. ದೈವ ಪ್ರಭಾವವೇ ಮೂರೆಲವೋ ಮರುಳು ಮುನಿಯ. ಅಂದರೆ ಜೀವನದ ಮಾರ್ಗದರ್ಶನಕ್ಕೆ ಏನಪ್ಪ, ಶಾಸ್ತ್ರ ಬೇಕು, ವಿಜ್ಞಾನ ಬೇಕು, ಶಾಸ್ತ್ರವೇ ಬೇಕು, ವಿಜ್ಞಾನ ಬೇಕು, ಅದರಂತೆ ಕಾವ್ಯ ಬೇಕಂತಾರೆ ಇಲ್ಲಿ. ಅದರ ಜೊತೆ ದೈವಾನುಗ್ರಹ ಬೇಕು. ಆವಾಗ ಒಂದು ಸತ್ಯದ ಅರಿವು ಸ್ಪಷ್ಟ ಆಗ್ತದ ಅಂತ ಹೇಳ್ತಾರೆ. ಕೊನೆಯಲ್ಲೇ ನಮ್ಮ ಪಂಡಿತರೇ ಅಂತಿದ್ದರು DVG ಅವರು ಅಂತವ್ರಿಗೆ. ಪಂಡಿತರು ಮಹಾನ್ ಮಹಾನ್ ಮಹೋಪಾಧ್ಯಾಯ ವಿದ್ವಾನ್ ಶ್ರೀ ಎನ್ ರಂಗನಾಥ ಶರ್ಮರು ಹೇಳ್ತಾರೆ, DVG ಅವರು ಇವನು ರಚಿಸ್ಬೇಕಾದ್ರೆ ಎಷ್ಟೊಂದು ಆಳವಾಗಿ ಆಲೋಚಿಸಿದ್ದರು, ಎಷ್ಟೊಂದು ಅಗಲವಾಗಿ ಇವುಗಳ ರಚನೆ ಆಯಿತು, ಇವುಗಳು ಸೀಮಾತೀತ ಆಗಿವೆ ಅಂತ ಹೇಳ್ತಾರೆ. ಈ ಒಂದು ವಿಚಾರ ಇಲ್ಲಿ ಸ್ಪಷ್ಟವಾಗಿ ನಾನು ಹೇಳಬಯಸ್ತೇನೆ. ಇದು ಅಧ್ಯಾತ್ಮ ಗ್ರಂಥ. ಇದರ ಮಂಕುತಿಮ್ಮನ ಕಗ್ಗವನ್ನು ಓದುತ್ತಾರೆ, ಅದು ಸಾಕಷ್ಟು ಜನರಿಂದ ಕೇಳಿ, ಅದರ ಹಾಡುಗಳನ್ನು ಕೇಳಿ ಅತ್ಯಂತ ನಮ್ಮ ಹೃದಯಕ್ಕೆ ಹತ್ತಿರವಾಗಿ ಬಿಟ್ಟದು. ಆದರೆ ಇಲ್ಲಿಯ ಚಿಂತನೆ ಬಹುದೊಡ್ಡದು. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಇಲ್ಲಿಯ ವಿಚಾರದ ಆಳ, ಎತ್ತರ, ಅಗಲ ಸೀಮಾತೀತವಾಗಿದೆ ಅಂತಾರೆ. ಯಾರು? ನಮ್ಮ ಶ್ರೀ ರಂಗನಾಥ ಶರ್ಮಾರವರು. ಮರಳು ಮುನಿಯ ಹಿಂಗಾಗಿ ಅವರ ದೃಷ್ಟಿಯಲ್ಲಿ ಯಾರಿದ್ದಾರೆ? ಒಬ್ಬ ಮಂತ್ರದ್ರಷ್ಟಾರ ಅಂತಾರವರು. ಮಂತ್ರದ್ರಷ್ಟಾರನಾಗಿ ನಮಗೆ ಕಾಣ್ತಾ ಇದ್ದಾನಪ್ಪ. ಅವ ಅವನ ಅಣ್ಣ, ಅವ ಮಂಕುತಿಮ್ಮ, ಅವ ಏನು ಅವ ದೊಡ್ಡವನು ಇವ ದೊಡ್ಡವನು ಅಂತ ಹೇಳಿಕ್ ಹೋದ ಇಲ್ಲ, ಇಬ್ಬರು ಸರಿ ಸಮಾನ ಅಷ್ಟೇ ಅಲ್ಲ, ಎಷ್ಟೋ ವಿಷಯದಲ್ಲಿ, ಅಧ್ಯಾತ್ಮದ ವಿಷಯದಲ್ಲಿ, ಜೀವನವನ್ನು ವಿಮರ್ಶಿಸುವ ವಿಷಯದಲ್ಲಿ ಮಂಕುತಿಮ್ಮನಿಗಿಂತ ಮರುಳ ಮುನಿಯ ದೊಡ್ಡವನಾಗಿ ಕಾಣಿಸ್ತಾನ ಅಂತ ತಮ್ಮ ಸ್ಪಷ್ಟ ಅಭಿಪ್ರಾಯವನ್ನು ಅವರು ಬೆಳೆದುಬಿಟ್ಟಿದ್ದಾರೆ.
ಎಷ್ಟೊಂದು ಅದ್ಭುತವಾದ ಚಿಂತನೆಗಳು ಇಲ್ಲಿವೆ. ನಾಳೆ ನೋಡುವ ಮರಳ ಮುನಿಯನ ಕಗ್ಗದ ಶಬ್ದಾರ್ಥ ಹಾಗೂ ಈ ಮುಕ್ತಕಗಳ ಒಂದು ಸರಳ ವ್ಯಾಕರಣ ವಿಚಾರ ಹಾಗೂ ಕೆಲವು ಮುಕ್ತಕಗಳ ಹಾಡು. ನಮಸ್ಕಾರ.